ನಾವು ಕೈ ಹೊಡೆದು ಎರಡೆರಡು ವರ್ಷ ಕೆಲಸ ಮಾಡೋದು ಕಾಂಟ್ರಾಕ್ಟರ್ ಮತ್ತೆ ಅದ್ರ ಮ್ಯಾಗ ಇಂಜಿನಿಯರ್ಸ್ ಐತಿ ಅದ್ರ ಮ್ಯಾಗ ನಮ್ಮ ಇಂಜಿನಿಯರ್ಗಳು ಏನು ಏನ್ ಮಾಡ್ತಿರ್ತಾರ ಅವ್ರಿಗೆ ಒಂದೊಂದು ವರ್ಷ ವರ್ಷ ಎರಡೆರಡು ವರ್ಷ ಕೆಲಸ ಮಾಡ್ಲಂದ್ರ ಅವ್ನ ನೋಟಿಸ್ ಕೊಡ್ಬೇಕು ಅವ್ನ ತೆಗೆದು ಮತ್ತೆ ಏನ್ ಮಾಡ್ತಾರ್ರಿ ಕಾಂಟ್ರಾಕ್ಟ್ ಹಾಕ್ತಾರ ಯಾರ ಹೆಸರ್ ಮ್ಯಾಗ ಯಾರಿಗೇ ಮಾರ್ಕೋತಾರ ಈಗ ಇಲ್ಲಿ ಇಂದಿರಾ ನಗರದಾಗ ನಾ ಕೈ ಹೊಡೆದು ಒಂದು ವರ್ಷ ಐತ್ರಿ ಅವ್ರ ಹೆಸರ ಸಿದ್ರಾಗ ಅಡಿ ಕೊಟ್ಟ ಒಂದು ವರ್ಷ ಆದ್ರೂ ಇನ್ನ ಕೆಲಸ ಮಾಡಿಲ್ಲ ಮತ್ತೆ ಏನು ವ್ಯವಸ್ಥೆ ಜನ ಇಲ್ಲ ಮಾಡ ಯಾಕೆ ಬಿಡ್ತಾರ ಅವ್ರು ನಮಗೆ ಎಲ್ಲಾ ವ್ಯವಸ್ಥೆ ಹಂಗ ಆಗೈತಿ ಮತ್ತೆ ಒಂದು ವರ್ಷ ಒಂದೊಂದು ವರ್ಷ ವರ್ಷ ಎರಡು ವರ್ಷ ಮತ್ತೆ ಏನ್ ಮಾಡಿದ್ರಿ ಬಳಗಾಲ ಚಾಡ್ಬಾರ್ದು ಅಂದ್ರೆ ನೌಕರಿ ಕೆಡಬೇಕಲ್ಲ ಅದ ಈ ಶಿರ್ಗುಪ್ಪಿ ರೋಡ್ ಹೋಗಿ ನೋಡ್ರಿ ಶಿರ್ಗುಪ್ಪಿ ರೋಡ್ ಫೋಟೋ ಹೊಡೀರಿ ಅವ ಯಾವಾಗ ಚಾಲು ಮಾಡಿದ ಅವ್ ಯಾವ ಗುದ್ದಿ ಪೂಜಾ ಹಾಕಿನಿ ಇದು ಸತ್ಯಾಂಶ ಐತಿ ಸುಳ್ಳ ಏನ್ರ ನೀವು ಏನಾರ ಮಾತಾಡಕ್ ಹೋಗ್ಬೇಡ್ರಿ ಸತ್ಯಾಂಶ ನಾವು ಯಾವಾಗ ಕೈ ಹೊಡತಿ ಯಾವಾಗ ಚಾಲು ಮಾಡಿದ ಈಗ ಅದ್ರ ಪರಿಸ್ಥಿತಿ ಏನಾಗಿದೆ ಚಾಲೂ ಆಗಿ ಒಂದು ತಿಂಗ್ಳಾಗ ಅದನ್ನೆಲ್ಲ ಬಾದ ಆಗಿದ್ ರೋಡ್ ಹತ್ತು ವರ್ಷ ಹೆಂಗೆ ಹೋಗುದ್ರ ನಾಲ್ಕು ಕೋಟಿ ಮತ್ತೆ ಬ್ರಿಜ್ ಒಂದು ಕಟ್ಟಾತಾರೆ ಸಿರುಗುಪ್ಪಿ ಮಧ್ಯದಾಗ ಉಗಾರ ಸಿರುಗುಪ್ಪಿ ಮಂದಿದಾಗ ನೋಡಿದಿರಿ ಇದು ಬೇಸಿಗೆ ಯಾಕೆ ಚಾಲೂ ಮಾಡ್ಲಾವ್ ನನ್ನೆಲ್ಲ ತೋರಿದ್ರು ಸ್ಟೇಟ್ಮೆಂಟ್ ಯಾಕೆ ಬೇಸಿಗೆ ಯಾಕೆ ಚಾಲು ಮಾಡಲಿಲ್ಲ ಉರ್ಬಳವ್ರ ಎಲ್ಲರಿಗೂ ಹೇಳ್ತಾರೆ ನಾನು ಟಿವಿ ಮಾಧ್ಯಮದವ್ರು ಬೇಸಿಗೆ ಯಾಕೆ ಚಾಲೂ ಮಾಡಿದ್ರ ನೀರು ಹೆಂಗ ಆ ಫೋಟೋ ಹುಡ್ಕೋರಿ ಅದನ್ನ ಫೋಟೋ ಹೊಡ್ಕೊಂಡು ಫೋಟೋ ಸಕಟ್ ಪೇಪರ್ ದಾಗ ಹಾಕ್ರಿ ಎಲ್ಲ ಈಗ ನಮ್ಮ ನಮ್ಮಲ್ಲಿ ಯಾವಾಗೂ ಬ್ಯಾಸಿಗೆಗ ಗಪ್ಕೊಂಡು ರೀ ಮಳೆಗಾಲ ಚಾಲು ಹೋದ್ರೆ ಕೆಲಸ ಮಾಡೋದು ಮಳೆಗಾಲ ಚಾಲು ಹೋದ್ರೆ ಕೆಲಸ ಮಾಡೋದು ಅದ್ ಕೆಲಸ ಯಾಕೆ ಉಳಿತೈತಿ ಅಸ್ಪಾಲ್ಟ್ ಅದ್ರ ಹೆಂಗ್ ನಿಲ್ತೈತಿ ರಾತ್ರಿ ಮೋಟರ್ ಸೈಕಲ್ ಅವ್ರ ಒಂದ್ ಎರಡ್ ಮಂದಿ ಬಿದ್ದರು ಹೌದ್ರಿ ಮತ್ತೆ ಬಬರಿ ಅದ್ರಲ್ಲ ಇವ್ರೆಲ್ಲ ಮತ್ತೆ ನಮ್ ಇಂಜಿನಿಯರ್ ಎ ಡಬಲ್ ಇ ಎಜುಕೇಶನ್ ಇಂಜಿನಿಯರ್ ಅವ್ರ ಮ್ಯಾಗ ನಿಯಂತ್ರಣ ಇಲ್ಲ ಮಲಗಿರ್ತಾರೆ ನಮ್ಮ ಇಂಜಿನಿಯರ್ ಮಲಗಿರ್ತಾರ ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ ಅದ್ ಏರ್ ಪಾಟ್ಲಿ ಹೇಳಲ್ಲ ಅದ್ರ ಆಪ್ತಿ ನಂದು ಪರಿಸ್ಥಿತಿ ಆಗೈತಿ ಬೇರೆ ಬಡ್ಲಿ ಹೇಳಿಲ್ಲ ಏನೇ ಹೇಳ್ತ ಅದೇ ಸುಳ್ಳಲ್ಲ ಅದು ಕರೆನೇ ಇದ್ದದ ನಂದು ತಗೋರಿ ಅದನ್ನ ರಾಜು ಕಾಗಿ ಅವರು ಬೇರ್ ಬಡ್ಲಿಗೆ ಬೆಂಬಲಸು ಮತ್ತ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತು ಕಾಯಿ ಹೊಡೆದ ವಿಶೇಷ ಅನುದಾನ ಕೊಟ್ಟರೆ ಇದನ್ನ ತಗೋರಿ ಸೀರಿಯಸ್ ಇದ್ದಾವೆ ಇಲ್ಲಿವಲ್ಲ ವಿಶೇಷ ಅನುದಾನ ಮುಖ್ಯಮಂತ್ರಿ ಈ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೋನಿ ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೋನಿ ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ ಎಂದ ಕೊಟ್ಟಿದ್ದಾರೆ ಅದನ್ನ ಅನುದಾನ ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ ಇದುವರೆಗೆ ವರ್ಕೌಟ್ ಕೊಟ್ಟಿಲ್ಲ ಯಾಕೆ ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕೌಟ್ ಕೊಟ್ಟಿಲ್ಲ ಇದೆ ಈಗ ನಾನು ಇವ್ರಿಗೆ ಕೇಳಿ ವಾಲಿಯವರಿಗೆ ಇಪ್ಪತ್ತೈದು ಕೊಟ್ಟಿದ್ದೇವ್ರಿಗೆ ಉಳಿತು ಯಾಕ ಎರಡ್ ಎರಡು ವರ್ಷ ಬೇಕು ಕೆಲಸ ಮಾಡ್ಲಕ್ಕ ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ ನನಗೆ ಮನಸ್ಸಿಗೆ ನೋವಾಗಿದೆ ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ ಸರ್ ವರ್ಕ್ ಕಾರ್ಡ್ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದ ಅದನ್ನ ನಾ ನಿಮಗ್ ಕೇಳ್ತಾ ಇದ್ರಿ ಸರ್ಕಾರದವ್ರು ಯಾಕೆ ಕೊಡ್ತಾರೆ ಎರಡು ವರ್ಷ ಆಯ್ತನಾ ನಾ ಪ್ರಪೋಸಲ್ ಕೊಟ್ಟ ಏನ್ ಸರ ಹಣಕ್ಕಾಗಿ ಬೆಡ್ಕ ಇಡ್ತಾ ಬೇಡಿಕೆ ಇಡ್ಕಾಯ ಅದೇನ್ ದೇವ್ರಿಗೆ ಗೊತ್ತಪ್ಪ ಈಗ ಬಿ ಆರ್ಡರ್ ನಮ್ಮಲ್ಲಿ ಹಂಗಾಗ್ತದ ಮತ್ತ ಎರ್ಡೆರಡ್ ವರ್ಷ ಕೊಡ್ತಿರಿದ್ರ ಅರ್ಥ ಏನ ಕಳಪೆ ಕಾಮಗಾರಿ ಆದಾಗ ಗೊತ್ತಿಕೆದಾರ ಮೇಲೆ ಕ್ರಮ ಆಗ್ತಾ ಇಲ್ಲ ಸರ್ ಕಾಗಡ್ಮತ ಮತಕ್ಷೇತ್ರದಲ್ಲಿ ಬ್ಲಾಕ್ ಲಿಸ್ಟ್ ನಲ್ಲಿ ಅವ್ ನೇಮ್ ಇದ್ರೂ ಅದಕ್ಕ ಸಮ ಕೆಲಸನ ಆಗ್ತಾ ಇಲ್ಲ ಯಾವ ಕಾಂಟ್ರಾಕ್ಟ್ರ್ ಕಾಂಟ್ರಾಕ್ಟ್ ತಗೊಂಡವ ಇದು ಎಟ್ ವರ್ಷ ಆಯ್ತು ಒಂದ್ ವರ್ಷ ಆಯ್ತು ಕೈ ಹೊಡೆದ ಇಲ್ಲೇ ಏ ತಂಗೌಡ್ರಿ ನೀವು ಇದ್ರಿ ಒಂದು ವರ್ಷ ಆಯ್ತಿಲ್ಲ ಒಂದು ವರ್ಷ ಆಯ್ತು ಅವನ್ ಕೈ ಹೊಡೆದ ಇನ್ನ ಕೆಲಸ ಮಾಡ್ಲಂದ್ರ ಏನ ಹೆಣ್ಮಗದು ತೋರ್ಲ ನೋಡ್ರ ಅವ್ರ ಯಾರ ಶಾಸಕರ ಚೀತು ಅದ್ರ ಉಳದ್ರಲ್ಲ ಅವ್ರ ಸುಮ್ಮನೆ ಏನ್